ರೈತರು ಈ ರೀತಿ ರಸ್ತೆಗೆ ಬರ್ತಕ್ಕಂಥದ್ದು ನಮಗೂ ಶೋಭೆ ಅಲ್ಲ ಕೇಂದ್ರ ಸರ್ಕಾರಕ್ಕೂ ಶೋಭೆ ಅಲ್ಲ ಈ ಎರಡೂ ವಿಚಾರಗಳನ್ನ ಇಲ್ಲಿ ನಾನು ಬಹಳ ದೀರ್ಘವಾಗಿ ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ ಯಾಕಂದ್ರೆ ಕೇಂದ್ರ ಸರ್ಕಾರ ನೀತಿ ನಿರೂಪಣೆ ಮಾಡ್ತಕ್ಕಂಥದ್ದು ಒಂದ್ ಕಡೆ ಇದ್ರೆ ರಾಜ್ಯ ಸರ್ಕಾರಕ್ಕೂ ಕೂಡ ಲಾಭ ಇದೆ ಅನ್ನತಕ್ಕಂಥ ಮಾತನ್ನ ನಿಮ್ಮ ಚುನ್ನಪ್ಪಣ್ಣ ಅವರು ಪದೇ ಪದೇ ನಿಮಗೆ ಒತ್ತು ಹೇಳಿದ್ದಾರೆ ಈ ಸಂದರ್ಭದಲ್ಲಿ ಈ ವ್ಯವಸ್ಥೆ ನಿರ್ವಹಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾಗ್ತದೆ ರಾಜ್ಯದ ಸಕ್ಕರೆ ಸಚಿವ ನಾನು ಇರ್ಬೋದು ಆದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ ಜಿಲ್ಲಾಧಿಕಾರಿಗಳು ಇರ್ತಾರೆ ಅವ್ರ ಮೇಲೆ ಅವಲಂಬಿತರಾಗಿ ನಾನ್ ಕೆಲಸ ಮಾಡಬೇಕಾಗ್ತದೆ ಇಡೀ ಕರ್ನಾಟಕದಲ್ಲಿ ತಗು ನೋಡಿಸಬೇಕಾಗಿದೆ ಈ ಸಂದರ್ಭದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಖಾನೆ ನುಡಿಸಬೇಕಂತಕ್ಕಂಥ ಸಂದರ್ಭದಲ್ಲಿ ರೈತರು ದರ ನಿಗದಿ ಆಗ್ತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಅವರ ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ದಾರೆ ಅನುಗುಣವಾಗಿ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗಲಿ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡಬೇಕು ಇದರಲ್ಲಿ ನಾನು ಪ್ರಾಂಜಲ್ ಮನಸ್ಸಿನಿಂದ ತಮಗೆ ಹೇಳ್ತೀನಿ ಯಾವುದೇ ಬೇಕಾದ್ರೆ ರಾಜಕಾರಣ ಮಾಡಂದ್ರೆ ಮಾಡ್ತೀನಿ ಬಿಡು ಅಂದ್ರೆ ಬಿಡುತೀನಿ ಆದ್ರೆ ರೈತರ ವಿಚಾರದಲ್ಲಿ ಎಂದೂ ನಾನು ರಾಜಕಾರಣ ಮಾಡೋದಿಲ್ಲ ಅಂತೇಳಿ ನಿಮಗೆ ಪ್ರಮಾಣ ಮಾಡಿ ಹೇಳ್ತೀನಿ ಈ ಮಾತ್ಯಾಕ್ ಯಾಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ ಎಲ್ಲ ಕಾರ್ಖಾನೆ ಮಾಲೀಕರನ್ನ ಮನವೊಲಿಸಿ ನಿಮಗೂ ಲಾಭ ಆಗ್ಬೇಕು ತದನಂತರ ಉಳಿದ್ರೆ ಅವ್ರಿಗೆ ಲಾಭ ಆಗಲಿ ಆದ್ರೆ ಇವತ್ತು ಈ ಜಿಲ್ಲೆಯಲ್ಲಿ ನಾನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಧಿಕಾರಿ ಇರ್ಬೋದು ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು ಅವರು ಮೂವರು ಸಮಾಲೋಚನೆ ಮಾಡಿ ಒಂದ್ ಹಂತಕ್ಕೆ ನಿಮ್ಮ ಮಲವನ್ನು ಪ್ರಯತ್ನ ಮಾಡಿದ್ದಾರೆ ಆದ್ರೆ ನಿಮ್ಮ ಅವ್ರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ ಇನ್ನೆರಡು ನೂರು ರೂಪಾಯಿ ಭಿನ್ನಾಭಿಪ್ರಾಯ ಇದೆ ಆ ಎರಡು ನೂರು ರೂಪಾಯಿ ಭಿನ್ನಾಭಿಪ್ರಾಯ ಬಗೆಹರಿಬೇಕಾದ್ರೆ ನಿಮ್ ಸಹಕಾರ ಬಹಳ ಅವಶ್ಯ ಇದೆ ಈ ಸಹಕಾರ ನೀವು ಕೊಡ್ತೀರ ಅಂತಕ್ಕಂಥ ಆತ್ಮವಿಶ್ವಾಸದಿಂದ ನಾನು ನಿಮ್ ಕಡೆ ಬಂದಿದ್ದೀನಿ ಎಲ್ಲ ನಿಮ್ಮ ನಾಯಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ ಇವತ್ತು ರೈತನ ಕಪ್ಪು ಬೆಳೆದು ಕೆಲವೊಬ್ಬರದ್ದು ಹನ್ನೆರಡು ತಿಂಗಳಾಗಿದೆ ಕೆಲವೊಬ್ಬರದು ಹದಿಮೂರು ತಿಂಗಳಾಗಿದೆ ಕೆಲವೊಂದು ಈ ಎಲ್ಲ ಕಬ್ಬು ನುರಿಸಬೇಕಾದಂತ ಜವಾಬ್ದಾರಿ ಕೂಡ ಸರ್ಕಾರ ಆ ಸಂದರ್ಭದಲ್ಲಿ ನಿಮ್ಮ ತಾಳ್ಮೆಯನ್ನ ನಾವು ಪರೀಕ್ಷೆ ಮಾಡಲಿಕ್ಕೆ ಹೋಗೋದಿಲ್ಲ ಇವತ್ತೇನಾಗಿದೆ ಅಂದ್ರೆ ನೀವು ಮಾಡ್ತಕ್ಕಂತ ಹೋರಾಟದಿಂದ ಇಡೀ ರಾಜ್ಯದಲ್ಲಿ ಕಾರ್ಖಾನೆಗಳನ್ನ ಬಂದ್ ಇಡತಕ್ಕಂಥ ಶಕ್ತಿ ನೀವು ಬೆಳಗಾವಿ ಜಿಲ್ಲೆಯವರು ಸೃಷ್ಟಿ ಮಾಡಿದ್ದೀರಿ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ಅಣ್ಣ ಬಸವಣ್ಣನವರ ನಂತರ ಅದನ್ನು ನೆನೆದು ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾದಂತ ಮುಗು ಕೂಡ ಅಪ್ಪ ಅವರ ಪಾದಾರನ್ಯಗಳಲ್ಲಿ ಸಿರ್ಷಾಸ್ತಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಅವ್ರ ಜೊತೆ ಇರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಪಾದಾರಂಭಗಳಲ್ಲಿ ಪಡಮಟ್ಟು ನನ್ನ ಶಾಸಕ ಮಿತ್ರಾದಂತ ಮಹೇಶ್ ಅವರೇ ಜೊತೆಗೆ ಈ ಹೋರಾಟಕ್ಕೆ ಇಂಥ ಒಂದು ಶಕ್ತಿ ತುಂಬಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕಣ್ ತೆಗೆಸಿರ್ತಕ್ಕಂಥ ಶಶಿಕಾಂತ್ ಗುರುಜಿಗಳ ಪಾದಾರದಲ್ಲಿ ತೊಡಮಟ್ಟು ಜೊತೆಗೆ ಈ ಹೋರಾಟಕ್ಕೆ ದೀನು ಬಲ ತಂದುಕೊಂಡಿರ್ತಕ್ಕಂಥ ರೈತ ಪರ ಚಿಂತಕರು ರೈತ ಪರ ಹೋರಾಟಗಾರ ಪೂಜಾರಿ ಅವರ ವೇ ಮೇಲಿರ್ತಕ್ಕಂಥ ಗಣ್ಯರೇ ಹಿರಿಯರೇ ಆತ್ಮೀಯರೇ ರೈತಾಪಿ ಮಿತ್ರರೇ ಪತ್ರಕರ್ತ ಬಂಧುಗಳೇ ಬಹಳ ನೋವಿನಿಂದ ನಾನು ಒಂದು ಕ್ಷಮೆಯನ್ನ ತಮ್ಮಲ್ಲಿ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಏನ್ ಕ್ಷಮೆ ಅಪ್ಪ ಅಂತಂದ್ರೆ ನೀವು ಅನ್ಬೋದು ಆರು ದಿವಸ ಏಳು ದಿವಸ ನಮ್ಗೆ ಹೋರಾಟ ನಡೆದಿದೆ ಅಣ್ಣ ಇವ್ರು ಗಲಾಟೆ ಮಾಡೋರು ಲೆಕ್ಕನ ಶಾಂತ ಮಾಡಿ ಮಂದಿನ ಆಯ್ತು ಎಂಟು ದಿವಸ ಹೋರಾಟ ಎಂಟು ದಿವಸ ನಡಿಲಾರ್ದಾಗೆ ನೋಡ್ಕೊಳ್ಬೇಕಾದಂತ ಕರ್ತವ್ಯ ರಾಜ್ಯ ಸರ್ಕಾರದ್ದು ಕೇಂದ್ರ ಸರ್ಕಾರ ಈ ಎರಡು ಸರ್ಕಾರಗಳ ವಿಚಾರ ವಿನಿಮಯದ ಮಧ್ಯದಲ್ಲಿ ನಾವು ಹೇಳ್ತೀವಿ ಗಂಡ ಹೆಂಡತಿ ನಡು ಕೂಸ್ ಬಡುವಾಯ್ತು ಅಂತೇಳಿ ನಮ್ಮ ಕೇಂದ್ರ ಸರ್ಕಾರದ ಸಂಘರ್ಷದ ಮಧ್ಯೆ ರೈತರಿಗೆ ಏನು ಅನಾನುಕೂಲ ಆಗಿದೆ ಅದಕ್ಕೆ ನಾನು ಕ್ಷಮೆಯನ್ನು ಕೊಡ್ತಾ ಇದ್ದೀನಿ ಮೊಟ್ಟು ಮೊದಲನೇದಾಗಿ